ಈಗಾಗಲೇ ಯುಗಾದಿ ಹಬ್ಬದ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ. ನಿಮ್ಮ ಮೊದಲ ಮಾತು ಯುಗಾದಿ ಹಬ್ಬದ ಬಗ್ಗೆ.
ಮಂಗಲಂ ಭಗವಾನ್ ವಿಷ್ಣುರ್ಮಂಗಲಂ ಮಧುಸೂದನ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ. ಕ್ರೋಧಿನಾಮ ಸಂವತ್ಸರ ಏನು ಬರ್ತಾ ಇದೆ? ಕ್ರೋಧ ಅಂತ ಹೇಳಿದರೆ ಕೋಪ ಅಂತ ಅರ್ಥ. ಅದು ಉಳ್ಳವನು ಕ್ರೋಧಿ ಅಂತ. ಭಗವಂತನಿಗೆ ಅನೇಕ ನಾಮಗಳಿದ್ದಾವೆ, ಅದರಲ್ಲಿ ಇದು ಕೂಡ ಒಂದು. ಹಾಗಾದರೆ ಭಗವಂತನಲ್ಲಿ ಕೋಪ ಇದೆಯಾ ಅಂತ ಅನೇಕರಿಗೆ ಪ್ರಶ್ನೆ ಬರಬಹುದು. ಖಂಡಿತವಾಗಿಯೂ ಕೂಡ ಇಲ್ಲ. ಅವನ ಕೋಪ ಯಾವಾಗಲೂ ಕೂಡ ಉಗ್ರೋಪ್ಯನುಗ್ರಹೇವಾಯಂ, ಇನ್ನೊಬ್ಬರಿಗೆ ಅನುಗ್ರಹ ಮಾಡಲಿಕ್ಕೋಸ್ಕರ ಭಗವಂತ ಕೋಪಗೊಂಡವನಂತೆ ನಟನೆಯನ್ನು ಮಾಡ್ತಾನೆ ಹೊರತು ಅವನಲ್ಲಿ ಯಾವುದೇ ವಿಧವಾದ ಕೋಪತಾಪಗಳು ಇಲ್ಲ. ಮೊದಲು ನಾವು ಅದನ್ನು ತಿಳ್ಕೊಳ್ಬೇಕು. ಅನೇಕರಿಗೆ ತುಂಬ ಹೆದರಿಕೆ ಆಗಿಬಿಟ್ಟಿದೆ, ಏ ಕ್ರೋಧಿನಾಮ ಸಂವತ್ಸರ ಅಂತ. ಕಾರಣ, ಮೊದಲೇ ಮಳೆ ಬರ್ತಾ ಇಲ್ಲ, ತಾಪಮಾನ ವಿಪರೀತವಾಗಿ ಇದೆ. ಇಂಥದ್ದು ದೇವರ ಕೋಪಕ್ಕೆ, ದೇವರ ಕ್ರೋಧಕ್ಕೆ ನಾವೇನಾದರೂ ಕೂಡ ಗುರಿಯಾಗಿದ್ದೀವಾ ಅಂತ ಅನೇಕರ ಮನಸ್ಸಿನಲ್ಲಿ ಗೊಂದಲದ ಗೂಡಾಗಿದೆ. ದಯಮಾಡಿ ಯಾರೂ ಕೂಡ ಈ ವಿಚಾರದಿಂದ ದೂರ ಇರಬೇಕು. ದೇವರಿಗೆ ಜಗತ್ತು, ಲೋಕ ಅಂದರೆ ದೇವರಿಗೆ ಪರಮಪ್ರಿಯ. ಹೀಗಾಗಿ ಅವನಿಗೆ ಯಾರ ಮೇಲೂ ಕೂಡ ಕೋಪ ಇಲ್ಲ. ಈ ಯುಗಾದಿ ಅಂತ ಹೇಳಿದರೆ ನೀವು ಕೇಳಿದ್ರಿ, ಯುಗಾದಿಯ ಆಚರಣೆ ಹೇಗೆ ಅಂತಂದರೆ, ಯುಗದ ಆದಿ, ಯುಗಗಳು ಅಂದರೆ ನಾಲ್ಕು: ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ ಅಂತ. ಈ ಕಲಿಯುಗ ಆರಂಭವಾದ ಮೊದಲ ದಿನವನ್ನ ಯುಗಾದಿ ಅಂತ ಹೇಳ್ತಾರೆ. ಯುಗಗಳ ಆದಿಯಲ್ಲಿ ಇದ್ದವ ಯಾರು ಅಂತಂದ್ರೆ ಭಗವಂತ. ವಿಷ್ಣು ಸಹಸ್ರನಾಮದಲ್ಲಿ ಹೇಳುವಾಗ ಯುಗಾದಿಕೃತ್ ಯುಗಾವರ್ತಃ, ಪ್ರತಿ ಯುಗಗಳಲ್ಲಿ ಯುಗ ಆದಿಕೃತ್, ಎಲ್ಲ ಯುಗಗಳ ಮೊದಲು ಕೂಡ ಅವನೇ ಇದ್ದ. ಯುಗಾದಿಕೃತ್, ಯುಗ ಎಲ್ಲ ಯುಗಗಳ ಆರಂಭವನ್ನ ಮಾಡ್ತಕ್ಕಂಥವನು ಕೂಡ ಭಗವಂತನೇ. ಆದ್ದರಿಂದ ಯುಗಾದಿ ಅಂತ ಹೇಳಿದರೆ ಯುಗಗಳ ಆದಿಯ ದಿನವನ್ನ ಸಂವತ್ಸರದ ಆದಿ ಅಂತ ಕರೀತಾರೆ. ನಾವು ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ನಾವೆಲ್ಲ ಜನವರಿ 1 ಹೇಗೆ ಸಂಭ್ರಮದಿಂದ ಬರಮಾಡಿಕೊಳ್ತೀವೋ ಹಾಗೆ ಯಾವ ರೀತಿ ಡಿಸೆಂಬರ್ 31 ರಾತ್ರಿ ಕುಣಿದು ಕುಪ್ಪಳಿಸ್ತೇವೆ, ಹಾಗೆ ಇಂದಿನ ದಿನ ನಾಳೆ ಬರುವ ಯುಗಾದಿಯ ಈ ಶುಭ ನಮ್ಮ ಸನಾತನ ಹಿಂದೂ ಪರಂಪರೆಯ ಆರಂಭದ ದಿನವನ್ನ, ವರ್ಷದ ಆರಂಭದ ದಿನವನ್ನ ಯುಗಾದಿ ಅಂತ ಕರೀತಾರೆ. ನೀವಾಗಲೇ ಗುರುಗಳನ್ನು ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ರಿ, ಏನಂತ, ಯುಗಾದಿಯ ಆಚರಣೆ ಹೇಗಿರಬೇಕು ಅಂತ. ಆರಂಭದಲ್ಲಿ ಬೆಳಗ್ಗೆ ಅಶ್ವತ್ಥಾಮೋ ಬಲಿರ್ವ್ಯಾಸ ಹನುಮಾಂಶ್ಚ ವಿಭೀಷಣ ಕೃಪ ಪರಶುರಾಮಶ್ಚ ಸಪ್ತೈತೆ ಚಿರಜೀವಿನಃ ಅಂತ ಆಗಲೇ ಗುರುಗಳು ಹೇಳಿದರು. ಮನೆಯಲ್ಲಿ ತಾಯಿ ಅಥವಾ ಅಕ್ಕ ತಂಗಿಯರು, ಹಿರಿಯರು 7 ಕಡೆಯಲ್ಲಿ ಎಣ್ಣೆಯನ್ನು ಇಟ್ಟು ಆ ಎಣ್ಣೆಯನ್ನು ಸೇರಿಸಿ ದೀರ್ಘಾಯುರ್ಭವ ಗೋವಿಂದ, ದೀರ್ಘಾಯುಷ್ಯವಂತನಾಗಪ್ಪ ಅಂತ ಆಶೀರ್ವಾದವನ್ನು ಮಾಡಿ ಎಣ್ಣೆಯನ್ನು ಹಚ್ಚಿ ಒಳ್ಳೆಯ ಬಿಸಿ ನೀರಿನ ಸ್ನಾನವನ್ನು ಮಾಡಿ ನಂತರದಲ್ಲಿ ದೇವರ ಮುಂದೆ ನಮ್ಮ ದಕ್ಷಿಣ ಕನ್ನಡದ ಪ್ರಾಂತದಲ್ಲಿ ಸೌರಮಾನ ಯುಗಾದಿ 14ನೇ ತಾರೀಕು ಇರತಕ್ಕಂತಹದ್ದು. ಈಗ ಇದು ನಾಳೆ ಆಗತಕ್ಕಂತಹದ್ದು ಚಾಂದ್ರಮಾನ ಯುಗಾದಿ. ಆದ್ದರಿಂದ ಆ ದಕ್ಷಿಣ ಕನ್ನಡದಲ್ಲಿ ಕೇರಳದ ಶೈಲಿಯಲ್ಲಿ ದೇವರ ಮುಂದೆ ಒಂದು ಕನ್ನಡಿ, ತರಕಾರಿ ಎಲ್ಲವನ್ನು ಕೂಡ ಇಟ್ಟು ಕಣಿ ನೋಡುವುದು ಅಂತ ಆ ದೇವರ ಮುಂದೆ ಆ ಕಣಿಯನ್ನು ನೋಡಿ ಒಂದು ಕಹಿಯಾದ ತೊಗಟೆ ಇರ್ತದೆ, ಆ ತೊಗಟೆಯ ಕಷಾಯವನ್ನು ಮಾಡಿ ದೇವರಿಗೆ ಸಮರ್ಪಣೆ ಮಾಡುವಂತಹದ್ದು.